Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ರುಚಿಯಾದಂತಹ ಎಣ್ಣೆಗಾಯಿ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಎಣ್ಣೆಗಾಯಿ ಅಂದ ತಕ್ಷಣ ಒಂದು ಯೋಚನೆ ಬರುತ್ತೆ, badanekaayi ಯನ್ನು ಹಾಕಿಬಿಟ್ಟು ಮಾಡುವಂತಹ ಒಂದು ರೆಸಿಪಿ, ಹಾಗೆ ಉತ್ತರ ಕರ್ನಾಟಕದ ಕಡೆ ಹೆಚ್ಚಾಗಿ ಮಾಡುವಂಥ ಒಂದು ರೆಸಿಪಿ. ಸೊ ಇವತ್ತು ನಾವು ಹೀರೆಕಾಯಲ್ಲೂ ಕೂಡ ಅಷ್ಟೇ ರುಚಿಯಾದಂತಹ ಎಣ್ಣೆಗಾಯಿ ರೆಸಿಪಿಯನ್ನು ಮಾಡ್ಕೊಳ್ಬೋದು. ಇದು ಜೋಳದ ರೊಟ್ಟಿಗಾಗಿರ್ಬೋದು ಅಥವಾ ಚಪಾತಿಗಾಗಿರ್ಬೋದು, ಪ್ಲೈನ್ ಪರಾಟಗಾಗಿರ್ಬೋದು, ಹಾಗೆ ಅಕ್ಕಿ ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಅರ್ಧ ಕೆ ಜಿ ಆಗುವಷ್ಟು ಹೀರೆಕಾಯನ್ನು ತೊಗೊಂಡಿದ್ದೀನಿ. ತೊಗೊಳ್ಬೇಕಾದ್ರೆ ಹೀರೆಕಾಯಲ್ಲಿ ಎಳೆ ಹೀರೆಕಾಯನ್ನು ತೊಗೊಳ್ಳಿ, ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ತುಂಬ ಬಲ್ತಿತ್ತು ಅಂತ ಹೇಳಿದರೆ ಬೀಜ ಗಟ್ಟಿ ಗಟ್ಟಿ ಇರುತ್ತೆ, ಚೆನ್ನಾಗಿರೋದಿಲ್ಲ. ತೊಗೊಂಡಿರುವಂಥ ಹೀರೆಕಾಯನ್ನು ತೊಳೆದ್ಬಿಟ್ಟು ಮೇಲುಗಡೆ ಸಿಪ್ಪೆ ನಾರು ಏನಿರುತ್ತೆ ಅದನ್ನು ತೆಗೆದು, ಸೊ ಹೀರೆಕಾಯಲ್ಲಿ ಒಂದು ಮೂರು ಇಂಚು ಮೂರುವರೆ ಇಂಚು ಆಗುವಷ್ಟು ಪೀಸಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಆ ಮೂರು ಇಂಚು ಪೀಸಲ್ಲಿ ಈ ರೀತಿ ಪ್ಲಸ್ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿ ಕಟ್ ಮಾಡ್ಕೊಳ್ಬೇಕು. ನೋಡಿಕೊಂಡು ಚೆನ್ನಾಗಿರುವಂಥ ಹೀರೆಕಾಯನ್ನು ತಗೊಳ್ಳಿ. ಇದನ್ನು ಪಕ್ಕದಲ್ಲೇ ಎತ್ತಿಟ್ಕೊಂಡು ಇವಾಗ ಮಸಾಲಾಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಅರ್ಧ ಕಪ್ ಆಗುವಷ್ಟು ಹುರಿದಿರುವಂಥ ಶೇಂಗಾ ಬೀಜವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕದೆ ಹಾಗೆ ಡ್ರೈ ರೋಸ್ಟ್ ಮಾಡಿರುವಂಥ ಶೇಂಗಾ ಬೀಜ. ನಾನಲ್ಲಿ ಸಿಪ್ಪೆಯನ್ನು ತೆಗೆದಿಲ್ಲ ಶೇಂಗದ್ದು, ನೀವು ಬೇಕಾದರೆ ಸಿಪ್ಪೆಯನ್ನು ತೆಗೆದು ಕೂಡ ಬಳಸ್ಕೊಳ್ಬೋದು. ತದನಂತರ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹುರಿದಿರುವಂತಹ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಬಿಳಿ ಎಳ್ಳಾದರೂ ತೊಗೊಳ್ಬೋದು ಅಥವಾ ಕಪ್ಪೆಳ್ಳಾದರೂ ತೊಗೊಳ್ಬೋದು, ರುಚಿಯಲ್ಲಿ ಏನೂ ವ್ಯತ್ಯಾಸ ಆಗೋದಿಲ್ಲ. ತದನಂತರ ಇಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಗುರೆಳ್ಳು, uchellu ಏನಂತೀವಿ, uchellu ಅಥವಾ ಗುರೆಳ್ಳು, ಇದನ್ನು ತೊಗೊಂಡಿದ್ದೀನಿ. ಉತ್ತರ ಕರ್ನಾಟಕದ ಕಡೆ ಹೆಚ್ಚಾಗಿ ಇದನ್ನು ಬಳಸ್ತಾರೆ, ತುಂಬ ರುಚಿಯಾಗಿರುತ್ತೆ. ಇದ್ದರೆ ತೊಗೊಳ್ಳಿ, ಇನ್ ಕೇಸ್ ಇಲ್ಲ ಅಂತ ಹೇಳಿದರೆ ಗುರೆಳ್ಳನ್ನು ಹಾಕದೆ ಕೂಡ ನಾವು ಎಣ್ಣೆಗಾಯನ್ನು ಮಾಡ್ಕೊಳ್ಬೋದು. ಇದನ್ನು ಕೂಡ ಹುರಿದಿರುವಂಥದ್ದು, ಹಾಗೆಯೇ ಡ್ರೈ ರೋಸ್ಟ್ ಮಾಡಿರುವಂಥದ್ದು. ಇವು ಮೂರನ್ನು ಪದಾರ್ಥ ಹಾಕಿಬಿಟ್ಟು ಯಾವುದೇ ರೀತಿ ನೀರೇನು ಹಾಕ್ಕೊಳ್ದೆ ಹಾಗೇನೆ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಬೇಕು. ತುಂಬ ಸ್ಮೂತಾಗಿ ರುಬ್ಕೊಳ್ಳೋದು ಬೇಡ. ಈ ರೀತಿ ನಾನು ನೋಡಿ ಯಾವ ರೀತಿ ರುಬ್ಬಿದ್ದೀನೋ ಈ ರೀತಿ ಎಲ್ಲ ಪದಾರ್ಥನೂ ಇಲ್ಲಿ ಎಣ್ಣೆ ಬಿಟ್ಕೊಳ್ಳುತ್ತೆ, ಸ್ವಲ್ಪ ನೋಡಿಕೊಂಡು ಬಿಟ್ಟು ಬಿಟ್ಟು ರುಬ್ಕೊಂಡ್ರೆ ಆಯಿತು. ರುಬ್ಬಿರೋದಾಯಿತು. ಇದನ್ನು ಒಂದು ಅಗಲವಾದಂಥ ತಟ್ಟೆಗೆ ತೆಕ್ಕೊಳ್ಳೋಣ. ಈ ರೀತಿ ನೀವು ಪುಡಿ ಮಾಡಿ ಕೂಡ ಮೊದಲೇ ಇಟ್ಕೊಳ್ಬೋದು, ಒಂದು ಹದಿನೈದು ಇಪ್ಪತ್ತು ದಿನ ಕೆಡೋದಿಲ್ಲ, ಚೆನ್ನಾಗಿರತ್ತೆ. ತದನಂತರ ಇಲ್ಲಿ ಸ್ವಲ್ಪ ಈರುಳ್ಳಿಯನ್ನೆಲ್ಲ ಹುರ್ಕೊಳ್ಳೋಣ. ಒಂದು ಅಗಲವಾದಂಥ ದಪ್ಪವಾದಂಥ ಕಡಾಯಿಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಸೇರಿಸ್ಕೊಳ್ಳೋಣ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದು ಇಂಚ್ ಆಗುವಷ್ಟು ಚಕ್ಕೆಯನ್ನು ಈ ರೀತಿ ತುಂಡು ಮಾಡಿ ಹಾಕ್ಕೊಳ್ಳಿ, ರುಬ್ಲಿಕ್ಕೆ ಈಸಿ ಆಗುತ್ತೆ. ಹಾಗೆ ಒಂದು ಮೂರು ಲವಂಗ, ಹಾಗೆ ಒಂದು ಏಲಕ್ಕಿ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಇಲ್ಲಿ ಎರಡು ದೊಡ್ಡದಾದಂತಹ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಐದು ಎಸಲಾಗುವಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿ, ಹಾಗೆ ಒಂದು ಹತ್ತರಿಂದ ಹದಿನೈದು ಎಲೆ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಸಣ್ಣ ಉರಿಲೇ ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗೋ ತನಕ ಈ ರೀತಿ ಫ್ರೈ ಮಾಡ್ತಾ ಹೋಗಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿಬೇಕು. ಈ ರೀತಿ ಹುರಿದ್ಬಿಟ್ಟು ರುಬ್ಬುವಂಥ ಪದಾರ್ಥಕ್ಕೆ ಕಡಿಮೆ ಎಣ್ಣೆ ಹಾಕಿ ನೀವು ಹುರಿದಾಗ ರುಚಿ ತುಂಬ ಚೆನ್ನಾಗಿರುತ್ತೆ. ಹೆಚ್ಚು ಕಡಿಮೆ ಒಂದು ನಾಲ್ಕೈದು ನಿಮಿಷ ಆಯಿತು ನೋಡಿ, ಈರುಳ್ಳಿ ಬಣ್ಣ ಇಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ. ಇಷ್ಟಾದರೆ ಸಾಕು. ತದನಂತರ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಬಿಟ್ಟು ಒಂದು ತರ್ಟಿ ಟು ಫಾರ್ಟಿ ಸೆಕೆಂಡ್ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಬೇಗ ಬಾಡತ್ತೆ, ಬಾಣಲಿ ಕೂಡ ಕಾದಿದೆ ಅಲ್ಲ.
ಸೊ ಇಷ್ಟಾದರೆ ಸಾಕಾಗುತ್ತೆ ನೋಡಿ. ಇವಾಗ ಫ್ರೈ ಮಾಡಿರೋವಂಥ ಪದಾರ್ಥ ಇಷ್ಟೇ. ಸೊ ಇವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಟು, ನಾನು ಮೊದಲೇ ಬಳಸಿರುವಂಥ ಮಿಕ್ಸಿ ಜಾರನ್ನೇ ಬಳಸಿದ್ದೀನಿ. ತಣ್ಣಗಾದಮೇಲೆ ಅದೇ ಮಿಕ್ಸಿ ಜಾರಿಗೆ ಹುರಿದಿರುವಂಥ ಪದಾರ್ಥ ಸೇರಿಸಿ, ತದನಂತರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿಯನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಬೋದು. ತದನಂತರ ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ, ಹಾಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಹುಣಸೆಹಣ್ಣಿನ ರಸವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಕಿವುಚ್ಕೊಂಡು ತೆಕ್ಕೊಳ್ಳಿ. ಹಾಗೆ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಬೇಕು ಅನಿಸಿದರೆ ಬಳಸ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ಹುಣಸೆಹಣ್ಣಿನ ರಸ ಬಳಸಿದಾಗ ಬೆಲ್ಲವನ್ನು ಕೂಡ ಬಳಸಿದರೆ ರುಚಿ ಚೆನ್ನಾಗಿರುತ್ತೆ, ಬ್ಯಾಲೆನ್ಸ್ ಆಗಿರುತ್ತೆ. ಸೊ ತದನಂತರ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಇವಾಗಲೇ ಸೇರಿಸ್ಕೊಂಡು ಇದಕ್ಕೆ ಯಾವುದೇ ರೀತಿ ನೀರೇನು ಹಾಕ್ಕೊಳ್ಳದೆ ಇದನ್ನು ಕೂಡ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಬೇಕು. ತುಂಬ ಸ್ಮೂತಾಗಿ ಗಂಧದ ರೀತಿ ರುಬ್ಬೋದು ಬೇಡ. ನಿಮಗೇನಾದರೂ ರುಬ್ಬಬೇಕಾದ್ರೆ ತುಂಬ ಗಟ್ಟಿ ಅನ್ನಿಸ್ತು, ರುಬ್ಬಲಿಕ್ಕೆ ಆಗಿಲ್ಲ ಅನಿಸಿದರೆ ನೀವು ಬೇಕಂದರೆ ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ರುಬ್ಬೋದು. ತುಂಬ ತೆಳುವಾಗಿ ನೀರಾಗಿ ರುಬ್ಕೊಳ್ಬೇಡಿ. ಇವಾಗ ರುಬ್ಬಿರುವಂಥ ಮಸಾಲವನ್ನು ಕೂಡ ನಾವು ಕಾಯಿನ ಹಾಗೆ ಕಡಲೆಯನ್ನು ರುಬ್ಬಿ ಯಾವುದಕ್ಕೆ ತೆಕ್ಕೊಂಡಿದ್ದೀವೋ ಅದೇ ತಟ್ಟೆಗೆ ತೆಕ್ಕೊಳ್ಳೋಣ. ತದನಂತರ ಕೈಯಲ್ಲೇ ನೀಟಾಗಿ ನಾವು ಖಾರದ ಮಸಾಲ ಹಾಗೆ ಕಾಯೆಲ್ಲ ರುಬ್ಬಿದ್ದೀವಲ್ಲ ಅದು ಒಂದಕ್ಕೊಂದು ಬೆರೆತ್ಕೊಳ್ಳೋ ರೀತಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರವನ್ನು ಈ ಟೈಮಲ್ಲಿ ಚೆಕ್ ಮಾಡಿಕೊಂಡು ಬೇಕು ಅನಿಸಿದ್ರೆ ನೀವು ಈ ಟೈಮಲ್ಲಿ ಹಾಕ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದಾಯಿತು. ತದನಂತರ ಈ ಹೀರೆಕಾಯಿ ಪೀಸ್ಗಳೇನಿದೆ ನಾನು ಯಾವ ರೀತಿ ಫಿಲ್ ಮಾಡ್ತೀನಿ ನೋಡಿ, ಆ ರೀತಿ ಫಿಲ್ ಮಾಡ್ತಾ ಹೋಗಿ. ತೀರಾ ಜಾಸ್ತಿನೂ ತುಂಬಲಿಕ್ಕೆ ಹೋಗಬಾರ್ದು. ಒನ್ ಟೀ ಸ್ಪೂನು ಅಥವಾ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ತುಂಬಿದರೆ ಸಾಕು. ಎಷ್ಟು ಹಿಡಿಸುತ್ತೋ ಅಷ್ಟು ತುಂಬಿ. ತೀರಾ ಒತ್ತು ಬಿಟ್ಟು ತುಂಬಿದರೆ ಅದು ಪೀಸ್ಗಳಾಗೋ ಚಾನ್ಸಸ್ ಇರುತ್ತೆ, ಕಟ್ಟಾಗೋ ಚಾನ್ಸಸ್ಸು ಇರುತ್ತೆ. ನಾನು ಹೆಚ್ಚು ಕಡಿಮೆ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಫಿಲ್ ಮಾಡಿದ್ದೀನಿ. ಈ ರೀತಿ ತುಂಬಿಕೊಂಡ್ರೆ ಸಾಕಾಗುತ್ತೆ. ಸೊ ಈ ಉಳಿದಿರೋ ಮಸಾಲೆ ಏನಿದೆ ಇದನ್ನು ಕೂಡ ನಾವು ಆಮೇಲೆ ಬಳಸ್ಕೊಳ್ಳೋಣ. ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಳ್ಳಿ, ಆಮೇಲೆ ಕರಿಗೆ ಬೇಕಾಗುತ್ತೆ. ತದನಂತರ ಇವಾಗ ಕರಿ ಮಾಡೋದು ಹೇಗೆ ನೋಡೋಣ. ಮೊದಲೇ ಬಳಸಿರುವಂತಹ ಕಡಾಯಿಯನ್ನೇ ಬಳಸ್ತಾ ಇದ್ದೀನಿ. ನೀವು ಬೇಕಂದರೆ ಬೇರೆ ಕಡಾಯಿ ಏನಾದರೂ ಬಳಸ್ಕೊಳ್ಬೋದು. ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಬಿಸಿಯಾದ ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಹತ್ತರಿಂದ ಹದಿನೈದು ಎಲೆ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕಿ ಸಾಸಿವೆ ಎಲ್ಲ ಚೆನ್ನಾಗಿ ಚಟ್ಪಟ್ ಅಂತ ಸಿಡಿದ ಮೇಲೆ ನಾವು ಮೊದಲೇ ಫಿಲ್ ಮಾಡಿಟ್ಟಿರುವಂಥ ಹೀರೆಕಾಯಿ ಪೀಸ್ಗಳನ್ನು ಸೇರಿಸ್ಕೊಳ್ಳೋಣ. ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ. ಪ್ರತಿಯೊಂದು ಹೀರೆಕಾಯಿ ಪೀಸ್ಗೂ ಎಣ್ಣೆ ಅಂಟಬೇಕು, ಅಂದರೆ ತಾಗಬೇಕು, ಟಚ್ ಆಗಬೇಕು. ಆ ರೀತಿ ಇಟ್ಬಿಟ್ಟು ಮುಚ್ಚಿಬಿಟ್ಟು ಒಂದು ಎಂಟರಿಂದ ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಒಂದು ಹತ್ತು ನಿಮಿಷ ಆದಮೇಲೆ ಎರಡು ಸ್ಪೂನು ಅಥವಾ ಒಂದು ಎರಡು ಸೌಟ್ ಸಹಾಯದಿಂದ ಈ ರೀತಿ ಟರ್ನ್ ಮಾಡಿ ಹಾಕ್ಕೊಳ್ಬೇಕು. ಇನ್ನೊಂದು ಬದಿಗೂ ಕೂಡ ನಾವು ಫ್ರೈ ಮಾಡ್ಕೊಳ್ಬೇಕು. ನೀಟಾಗಿ ಈ ರೀತಿ ಟರ್ನ್ ಮಾಡಿ ಹಾಕ್ಕೊಳ್ಳಿ ಪ್ರತಿಯೊಂದು ಪೀಸ್ಗಳನ್ನು ಕೂಡ. ಮತ್ತೆ ಇದನ್ನು ಮುಚ್ಚಿಬಿಟ್ಟು ಫ್ಲೇಮನ್ನು ಸಿಮ್ಮಲ್ಲೇ ಇಟ್ಟು ಇನ್ನೂ ಒಂದು ಎಂಟರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡಾದಮೇಲೆ ನಾವು ಮೊದಲೇ ರುಬ್ಬಿಟ್ಟಿರುವಂಥ ಮಿಕ್ಕಿರೋ ಮಸಾಲೆ ಇತ್ತಲ್ಲ ಅದನ್ನು ಸೇರಿಸ್ಕೊಳ್ಳೋಣ.
ತದನಂತರ ಮಿಕ್ಸರ್ ಜಾರಿಗೆ ಒಂದರಿಂದ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಮಿಕ್ಸರ್ ಜಾರು ಹಾಗೆ ಮಸಾಲೆ ತೆಗೆದಿರುವಂಥ ತಟ್ಟೆ ಏನಿತ್ತು ಅದನ್ನೆಲ್ಲ ತೊಳೆದ್ಬಿಟ್ಟು ಆ ನೀರನ್ನು ಸೇರಿಸ್ಕೊಳ್ಳೋಣ. ಮೊದಲಿಗೆ ಜಾಸ್ತಿ ನೀರು ಹಾಕ್ಕೊಂಡು ತೆಳುವಾಗಿ ಮಾಡ್ಕೊಳ್ಬಾರ್ದು. ಸೊ ಸ್ವಲ್ಪ ನೀರು ಹಾಕ್ಕೊಳ್ಳಿ, ನೋಡಿಕೊಂಡು ನಿಮಗಿನ್ನ ತೆಳು ಬೇಕು ಅನ್ಸಿದ್ರೆ ಹಾಕ್ಕೊಳ್ಬೋದು. ಒಂದು ರೀತಿ ಗಟ್ಟಿ ಸಾಂಬಾರೆಲ್ಲ ಬರುತ್ತಲ್ಲ, ಅಷ್ಟು ಹದವಾಗಿದ್ದರೆ ಸಾಕು. ತೀರಾ ತೆಳುವಾದರೂ ಚೆನ್ನಾಗಿರೋದಿಲ್ಲ, ಒಂದು ರೀತಿ ಸಾಂಬಾರು ಆಗೋಗ್ಬಿಡುತ್ತೆ. ಹಾಗೆ ತೀರಾ ಗಟ್ಟಿಯಾದರೂ ಚೆನ್ನಾಗಿರೋದಿಲ್ಲ. ರುಚಿ ನೋಡಿಕೊಂಡು ಉಪ್ಪು ಬೇಕು ಅನ್ಸಿದ್ರೆ ಈ ಟೈಮಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ನನಗೊಂದು ಸ್ವಲ್ಪ ಸಪ್ಪೆ ಅನ್ನಿಸ್ತು, ಸೊ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಹೀರೆಕಾಯಿ ಪೀಸ್ಗಳು ಕಟ್ಟಾಗಬಾರ್ದು, ಆ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಮುಚ್ಚಿಬಿಟ್ಟು ಫ್ಲೇಮನ್ನು ಸಿಮ್ಮಲ್ಲಿಟ್ಟು ಒಂದು ಇಪ್ಪತ್ತೈದು ನಿಮಿಷ ಸಣ್ಣ ಉರಿಲೇ ಕುದಿಸ್ಕೊಳ್ಬೇಕು. ಒಂದು ಇಪ್ಪತ್ತೈದು ನಿಮಿಷ ಆದಮೇಲೆ ಈ ರೀತಿ ಮೇಲೆ ಎಲ್ಲ ಎಣ್ಣೆ ಬಂದಿರುತ್ತೆ ನೋಡಿ. ಇವಾಗ ಚೆನ್ನಾಗಿ ಕುದ್ದಿದೆ, ಹಾಗೆ ಬೆಂದಿದೆ ಕೂಡ ಹೀರೆಕಾಯಿ ಪೀಸ್ಗಳು. ಇವಾಗ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಾಕಿ ಈ ರೀತಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ನೋಡಿ, ಇದು ಕೊನೆಯ ಟೈಮಲ್ಲಿ ತೋರಿಸ್ತಾ ಇರೋದು, ಅಂದರೆ ಇಳಿಸೋ ಟೈಮಲ್ಲಿ ತೋರಿಸ್ತಾ ಇರೋದು. ಆ ಟೈಮಲ್ಲಿ ಇಷ್ಟೇ ಹದವಾಗಿರಲಿ, ತುಂಬ ಗಟ್ಟಿಯಾಗೂ ಬೇಡ, ಹಾಗೆ ತುಂಬ ತೆಳುವಾಗೂ ಬೇಡ. ತುಂಬ ತೆಳುವಾಯಿತು ಅಂದರೆ ಮುಚ್ಚಳವನ್ನು ಓಪನ್ ಮಾಡಿ ಸ್ವಲ್ಪ ಫ್ಲೇಮನ್ನು ಹೈಯಲ್ಲಿಟ್ಟು ಕುದಿಲಿಕ್ಕೆ ಬಿಟ್ಟರೆ ಗಟ್ಟಿಯಾಗತ್ತೆ. ಇಷ್ಟು ಹದವಾಗಿದ್ದರೆ ಅದು ತಣ್ಣಗಾದ್ಮೇಲೂ ಕೂಡ ಚೆನ್ನಾಗಿ ಹದವಾಗೇ ಇರುತ್ತೆ. ತೀರಾ ಗಟ್ಟಿಯಾದಾಗ ಇಳಿಸ್ಕೊಂಡ್ರೆ ಅದು ಚಟ್ನಿ ಆದಂಗೆ ಆಗೋಗ್ಬಿಡತ್ತೆ. ಇದು ನೋಡಿ ಫ್ಲೇಮ್ ಆಫ್ ಮಾಡಿಬಿಟ್ಟು ಒಂದು ಹದಿನೈದು ನಿಮಿಷ ಆಗಿದೆ. ಇವಾಗ ಹದವಾಗಿ ಗಟ್ಟಿಯಾಗಿದೆ. ಸೊ ನಾವು ಒಣಕೊಬ್ಬರಿ ಬಳಸಿದ್ದೀವಿ, ಹಾಗೆ ಕಡಲೆಕಾಯಿ ಬೀಜ ಕೂಡ ಬಳಸಿದ್ದೀವಲ್ಲ, ಅದು ತಣ್ಣಗಾಗ್ತಾ ಇದ್ದಂಗೆ ಗಟ್ಟಿ ಆಗ್ತಾ ಹೋಗುತ್ತೆ. ನಾನು ಇದನ್ನು ಚಪಾತಿ ಜೊತೆಗೆ ಮಾಡಿದ್ದೆ. ನೀವು ಚಪಾತಿ ಆಗಿರ್ಬೋದು ಅಥವಾ ಅಕ್ಕಿ ರೊಟ್ಟಿ ಆಗಿರ್ಬೋದು ಅಥವಾ joladarorri ಜೊತೆಗೂ ಕೂಡ ತುಂಬ ರುಚಿಯಾಗಿರುತ್ತೆ. ಸೊ ಈ ರುಚಿಯಾದಂಥ ಹೀರೆಕಾಯಿ ಎಣ್ಣೆಗಾಯಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.